ಫ್ರೆಂಡ್ಸ್ ನಮಸ್ಕಾರ. ಈ ಒಂದು ಸ್ಪೆಷಲ್ ಆಗಿರುವಂತ ಆನೆನ ನೆನಪು ಮಾಡ್ಕೊಳ್ಳೇಬೇಕು. ಹೆಸರೇನು ಗೊತ್ತಾ? ರಂಗ ಅಂತ. ಆದ್ರೆ ಜನರು ಈತನಿಗೆ ಇನ್ನೊಂದು ಹೆಸರು ಕೂಡ ಇಟ್ಟಿದ್ರು, ಅದುವೇ ರೌಡಿ ರಂಗ. ಬನ್ನೇರ್ಘಟ್ಟ ಆಸುಪಾಸು ಓಡಾಡ್ತಿದ್ದಂತ ರೌಡಿ ರಂಗ ಕಂಪ್ಲೀಟ್ ಜನರಿಗೆ ಎಲ್ಲರಿಗೂ ಕೂಡ ನಡ್ಕ ಹುಟ್ಟಿಸ್ಬಿಟ್ಟಿದ್ದ. ಒಂದು ಎರಡ್ ಮೂರು ಪ್ರಾಣಹಾನಿನೂ ಕೂಡ ಮಾಡಿದ್ದ. ಕಂಪ್ಲೀಟ್ ಆಗಿ ಒಂದು ರೌಡಿ ರಂಗ ಅಂತಾನೆ ಹೆಸರನ್ನ ತಗೊಂಡ್ಬಿಟ್ಟಿದ್ದ. ಅಂತ ಅಂತ ಒಂದು ಆನೆನ ಪಳಗಿಸಿದಂತವ್ರು ನೋಡ್ತಾ ಇರ್ಬೋದು ನೀವಿಲ್ಲಿ. ಗುಂಡಣ್ಣ ಕೂಡ ಫೋಟೋದಲ್ಲಿದ್ದಾರೆ. ಜೊತೆಗೆ ಶಾರ್ಪ್ ಶೂಟರ್ Venkatesh Anna ಇದಾರಲ್ಲ, ಅವರು ಕೂಡ ಒಂದು ಕಾರ್ಯಾಚರಣೆಯಲ್ಲಿ ಅವರೇ ಮುಂದಾಳತ್ವ, ಅವರದೇ ಒಂದು ಮುಂದಾಳತ್ವ ಇತ್ತು. ಕಂಪ್ಲೀಟ್ ಆಗಿ ಕಾರ್ಯಾಚರಣೆ, ರೌಡಿ ರಂಗನ ಒಂದು ಕಾರ್ಯಾಚರಣೆ ಎರಡ್ ಸಾವಿರದ ಹದಿನಾರರಲ್ಲಿ ಆಗಿತ್ತು. ನಂತರ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಬನ್ನೇರ್ಘಟ್ಟ ಕ್ರಾಲ್ಗೆ ಹಾಕ್ತಾರೆ. ಬನ್ನೇರ್ಘಟ್ಟ ಒಂದು ಇದ್ರ ಇರುತ್ತಲ್ಲ, ಒಂದು ಎಲಿಫೆಂಟ್ ಕ್ಯಾಂಪ್ ಇರುತ್ತೆ, ಅಲ್ಲಿ ಕ್ರಾಲ್ಗೆ ಹಾಕ್ತಾರೆ. ಅಲ್ಲಿ ಕಂಪ್ಲೀಟ್ ಆಗಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟಿದ್ದು ಯಾರು ಗೊತ್ತಾ? ಅರ್ಜುನ ಮತ್ತೆ Abhimanyu. ಸೊ ಅವರ ಒಂದು ನೇತೃತ್ವದಲ್ಲಿ ಟ್ರೈನಿಂಗ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗುತ್ತೆ. ನಂತರದಲ್ಲಿ ಆ ಒಂದು ರೌಡಿ ರಂಗ ಆನೆನ ಮತ್ತಿಗೋಡು ಸಾಕಣೆ ಶಿಬಿರಕ್ಕೆ ಶಿಫ್ಟ್ ಮಾಡ್ತಾರೆ. ರಾತ್ರಿಯ ಸಮಯದಲ್ಲಿ ಅಂದ್ರೆ ಕಾಡಿಗೆ ಬಿಟ್ಟಿರುವಂತಹ ಸಮಯದಲ್ಲಿ ಒಂದು ರೋಡ್ಗೆ ಬಂದಿರ್ತಾರೆ. ಆ ಒಂದು ಟೈಮ್ ನಲ್ಲಿ ಒಂದು ಬಸ್ ಬಂದು ಡಿಕ್ಕಿ ಹೊಡೆಯುತ್ತೆ. ಅದರ ಪರಿಣಾಮ ಕಂಪ್ಲೀಟ್ ಆಗಿ ಒಂದು ಬೆನ್ನು ಮೂಳೆ ಕೂಡ ಮುರಿದು ಹೋಗುತ್ತೆ. ಸೊ ಟ್ರೀಟ್ಮೆಂಟ್ ಕೊಡೋಕೆ ಪ್ರಯತ್ನ ಪಡ್ತಾರೆ ಮುಜೀಬ್ ಡಾಕ್ಟರ್, ಆದ್ರೆ ಅದು ಸಾಧ್ಯವಾಗಲ್ಲ. ಸೊ ಯಲೋಕವನ್ನ ಚರ್ಚಿಸಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ರೌಡಿ ರಂಗನನ್ನ ನಾವು ಕಳ್ಕೊಂತೀವಿ. ಅತ್ಯ ಅತ್ಯದ್ಭುತವಾದಂತ ಆನೆ, ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಜೊತೆಗೆ ಅಂತ ಒಂದು ದೈತ್ಯ ಆಗಿದಂತ ಆನೆ ಕಂಪ್ಲೀಟ್ ಆಗಿ ಟ್ರೈನ್ ಅಪ್ ಆಯ್ತು.